ಓಂ ಯಾ ದೇವಿ ಸರ್ವಭೂತೇಷು ಕಾಳರಾತ್ರೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಏಳನೇ ದಿನವಾಗಿರ್ತಕ್ಕಂಥ ನವರಾತ್ರಿಯ ಶುಭಾಶಯಗಳು. ಹಾಗೆ ಕಾಳರಾತ್ರಿ ಏಳನೇ ದಿನ, ಈ ಕಾಳರಾತ್ರಿಯ ವಿಶೇಷವಾಗಿರ್ತಕ್ಕಂಥದ್ದು ಏನಿದೆ, ನೀವು ಕಾಳರಾತ್ರಿಯನ್ನು ನೋಡಿ, ಆಕೆ ಕತ್ತೆಯ ಮೇಲೆ ಸ್ಥಿತವಾಗಿರ್ತಕ್ಕಂಥದ್ದು, ಭಯಾನಕ ರೂಪವಾಗಿರ್ತಕ್ಕಂಥದ್ದು, ರುಂಡಮಾಲಧಾರಿಣಿ ಅಂತ ಕೂಡ ಕರೆದ್ವಿ. ಮೂಗಿನಲ್ಲಿ ತನ್ನ ಬೆಂಕಿಯನ್ನು ಉಗುಳ್ತಕ್ಕಂಥ ತಾಯಿ, ಜೊತೆಗೆ ಬಾಯೆಲ್ಲ ಕೂಡ ರಕ್ತ ಸಿಕ್ತವಾಗಿರ್ತಕ್ಕಂಥದ್ದು. ಈ ತಾಯಿಯ ಸ್ವರೂಪವನ್ನು ನೋಡಿದ್ರೆ ಎಂಥರಿಗೂ ಕೂಡ ಭಯಭೀತರಾಗಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಅಷ್ಟು ಉಗ್ರ ಸ್ವರೂಪಿಣಿ ಅಂತ ಅರ್ಥ. ಇವರೆಲ್ಲ ಕೂಡ ಲೋಕ ಕಲ್ಯಾಣಕ್ಕೋಸ್ಕರ ಬಂದಿರತಕ್ಕಂಥವರು ನಮ್ಮ ನವದುರ್ಗಿಯರು. ನೋಡಿ, ಒಂದು ಪ್ರಪಂಚದಲ್ಲಿ ಅಥವಾ ಎಲ್ಲೇ ಆದರೂ ಕೂಡ ಉಗ್ರ ಶಕ್ತಿಗಳು ಜಾಸ್ತಿ ಆದಷ್ಟು ಸಹಿತವಾಗಿ ದೈವ ಶಕ್ತಿಗಳ ಬಲ ಜಾಸ್ತಿ ಆಗೋದಕ್ಕೋಸ್ಕರ ಈ ರೀತಿಯಾದಂಥ ಸ್ವರೂಪಿಣಿ ಅವತಾರಿಣಿಗಳನ್ನು ಎತ್ತಕ್ಕಂಥದ್ದು ದುರ್ಗಾತತ್ವದ ಆಧಾರ. ಯಾವಾಗ ಅಸುರ ಶಕ್ತಿ ಜಾಸ್ತಿ ಆಗುತ್ತೋ ಪ್ರಪಂಚದಲ್ಲಿ, ಪರಮಾತ್ಮ ಆ ಅಸುರ ಶಕ್ತಿಯನ್ನು ನಿಗ್ರಹ ಮಾಡಲಿಕ್ಕೋಸ್ಕರ ಒಂದಲ್ಲ ಒಂದು ರೂಪದಲ್ಲಿ ಬಂದೇ ಬರ್ತಾನೆ. ಅದು ಸತ್ಯ, ಅಷ್ಟೇ ಸತ್ಯ ಕೂಡ. ಯಾವಾಗ ದುಷ್ಟಶಕ್ತಿಗಳು ಜಾಸ್ತಿ ಆಗುತ್ತೋ ಅವತಾರಣಿಯಾಗಿರ್ತಕ್ಕಂಥದ್ದು ಕಾತ್ಯಾಯನಿ ರೂಪದಲ್ಲಿ, ಅಂದರೆ ಕಾಳರಾತ್ರಿಯ ರೂಪದಲ್ಲಿ ಬರ್ತಕ್ಕಂಥದ್ದು. ಕಾಳರಾತ್ರಿ ಅಷ್ಟು ಭಯಾನಕವಾಗಿರ್ತಕ್ಕಂಥ ಉಗ್ರ ಸ್ವರೂಪಿಣಿ ಅಂತ ನೋಡಿದ್ವಿ. ಈ ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಜನ್ಮ ಜನ್ಮಾಂತರವಾಗಿರ್ತಕ್ಕಂಥ ದುಷ್ಟತೆ ಕರ್ಮಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಕಾಳರಾತ್ರಿಯ ಸ್ವರೂಪಿಣಿಯ ತತ್ವನೇ ಅದಾಗಿರ್ತಕ್ಕಂಥದ್ದು ಇರುತ್ತೆ. ನಮಗೆ ಕಥಾರೂಪದಲ್ಲಿ ತಗೊಂಡಾಗ ನೋಡಿ, ದೇವಾನ್ ದೇವತೆಗಳು ಎಷ್ಟೇ ಸಂಹಾರ ಮಾಡಿದ್ರೂ ಕೂಡ ರಕ್ತ ಬೀಜಾಸುರರನ್ನು ಸಂಹಾರ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲಿ ಕಡಿದ್ರೆ ಅಲ್ಲಿ ಉತ್ಪತ್ತಿ ಆಗ್ತದೆ ರಕ್ತ ಬೀಜಾಸುರ, ಎಲ್ಲಿ ರಕ್ತ ಬೀಳುತ್ತೋ ಅಲ್ಲಿ ಉತ್ಪತ್ತಿ ಆಗ್ತಲೇ ಇರ್ತಕ್ಕಂಥದ್ದು ರಕ್ತ ಬೀಜಾಸುರನ ತತ್ವ. ಎಲ್ಲ ರಾಕ್ಷಸನ್ನ ಕೊಂದರು ದೇವಾನ್ ದೇವತೆಗಳು, ಆದರೆ ರಕ್ತ ಬೀಜಾಸುರರನ್ನು ಶಿವನಿಂದಲೂ ಕೊಲ್ಲಕ್ಕಾಗಲಿಲ್ಲ. ಆ ವರವನ್ನು ಪಡೆದಿದ್ದ. ಎಲ್ಲಿ ಅವನ ರಕ್ತ ಒಂದು ತೊಟ್ಟು ಬೀಳುತ್ತೋ ಅಲ್ಲಿ ಅವನು ಉದ್ಭವ ಆಗ್ತಾನೆ ಅಂತಕ್ಕಂಥದ್ದು ರಕ್ತ ಬೀಜಾಸುರನ ರಕ್ತ ಬೀಜಾಸುರ. ನೋಡ್ಕೊಳ್ಳಿ, ಇದಕ್ಕೆ ಪ್ರತಿರೂಪವಾಗಿ ದೇವಾನ್ ದೇವತೆಗಳು ತಾಯಿ ಮಹಾ ಗೌರಿಯನ್ನು, ಅಂದರೆ ಅರ್ಥಾತ್ ದುರ್ಗಾದೇವತೆಯನ್ನು ಕೇಳಿಕೊಂಡಾಗ ಕಾಳರಾತ್ರಿ ಸ್ವರೂಪಿಣಿಯಾಗಿ ಆಕೆ ಹೊರಹೊಮ್ಮತಾಳೆ. ಉಗ್ರಶಕ್ತಿ, ರುಂಡಮಾಲಧಾರಿಣಿ ಎಲ್ಲವನ್ನ ಕೇಳಿದ್ದೇವೆ. ಕೈಯಲ್ಲಿ ಖಡ್ಗ, ಕತ್ತೆಯ ಮೇಲೆ ಸವಾರಿ, ಅಂದರೆ ವಿಜಯದ ಸಂಕೇತ ಅಂತ ಕೂಡ ನೋಡುದು. ಯಾವಾಗ ಈ ರಕ್ತ ಬೀಜಾಸುರನನ್ನು ಸಂಹಾರ ಮಾಡಿ ಅವನೆಲ್ಲ ರಕ್ತವನ್ನು ತಾಯಿ ಕುಡಿತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ಆಗ ರಕ್ತ ಬೀಜಾಸುರನ ಸಂಹಾರವಾಗಿ ಉಗ್ರ ಸ್ವರೂಪಿಣಿ ಆಗಿರ್ತಕ್ಕಂಥದ್ದು ಕಾಳರಾತ್ರಿಯ ತತ್ವ. ನಾವು ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಸಹರ್ಷ ಶೀರ್ಷ ಚಕ್ರ ನೆತ್ತಿಯ ಮೇಲೆ ಇರ್ತಕ್ಕಂಥದ್ದು, ಸಹರ್ಷ ಶೀರ್ಷ, ಸಹರ್ಷ ಶೀರ್ಷ ಪುರುಷ ನಾವೆಲ್ಲ ಓದ್ತಾ ಇರ್ತೀವಿ. ನಾವು ಹೊಸ ಮನುಷ್ಯರಾಗಿ ಉದ್ಭವ ಆಗ್ತಕ್ಕಂಥದ್ದು ಇಲ್ಲಿ. ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕಾ? ಖಂಡಿತವಾಗಿ ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡಿ. ರಕ್ತ ಬೀಜಾಸುರರನ್ನು, ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ನಿಮಗೆ ಆ ಶಕ್ತಿಯನ್ನು ಬೇಕಾ? ದುಷ್ಟರನ್ನು ದಮನ ಮಾಡಲಿಕ್ಕೋಸ್ಕರ ಶಕ್ತಿ ಬೇಕಾ? ಕಾಳರಾತ್ರಿಯನ್ನು ಆರಾಧನೆಯನ್ನು ಮಾಡಿ. ಕಾಳರಾತ್ರಿ ಭಾಳ ವಿಶೇಷವಾಗಿರ್ತಕ್ಕಂಥ ಮನಸ್ಥಿತಿ, ಕೆಟ್ಟ ಮನಸ್ಥಿತಿಯನ್ನು ದೂರ ಮಾಡ್ತಕ್ಕಂಥ ತಾಯಿ. ಬೆಳಗ್ಗೆ ಕಾಳರಾತ್ರಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ನಿಮಗೆ ನೈವೇದ್ಯ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುಷ್ಪಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಈ ದಿನ ಸಾಧ್ಯವಾದರೆ ಪೀಕಾಕ್ ಗ್ರೀನ್ ಬಟ್ಟೆಯನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ತಾಯಿಗೆ ಅಲಂಕೃತವಾಗಿ ಪೀಕಾಕ್ ಗ್ರೀನಿಂದ, ಈ ಗ್ರೀನಿಂದ ಅಲಂಕೃತರನ್ನಾಗಿ ಮಾಡಿ. ತಾಯಿಯನ್ನು ಆರಾಧನೆಯನ್ನು ಮಂತ್ರದ ಮುಖೇನ ಫಸ್ಟು ಆವಾಹನೆಯನ್ನು ಮಾಡ್ಕೊಳ್ಳಿ. ಓಂ ಕಾಲರಾತ್ರೈ ನಮಃ ಮಂತ್ರದ ಮುಖೇನ ಆರಾಧನೆಯನ್ನು ಮಾಡಿ. ಷೋಡಶೋಪಚಾರ ಪೂಜೆಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮೆಲಗಿ ಈ ಮಂತ್ರದಿಂದ ತಾಯಿಯನ್ನು ಆರಾಧನೆ ಮಾಡಿ. ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಐಂ ಕ್ಲೀಂ ಚಾಮುಂಡಾಯೈ ವಿಚ್ಚೈ ಓಂ ಕಾಲರಾತ್ರೈ ನಮಃ. ಓಂ ಐಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಓಂ ಕಾಲರಾತ್ರೈ ನಮಃ. ಈ ಮಂತ್ರದ ಮುಖೇನ ತಾವು ಆರಾಧನೆಯನ್ನು ಮಾಡ್ಕೊಳ್ಳಿ. ಜನ್ಮ ಜನ್ಮಾಂತರದ ಕಷ್ಟಗಳು, ಆ ಪ್ರಾರಬ್ಧ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದಿರ್ತದೆ. ಮೆಲಗಿ ಸಹಸ್ರಾರ ಚಕ್ರ ಆಕ್ಟಿವೇಟ್ ಆಗಿ ನಿಮಗೆ ನಾನಾ ವಿಧವಾಗಿರ್ತಕ್ಕಂಥ ತೊಂದರೆಗಳಿಂದ ದೂರವನ್ನು ಮಾಡುತ್ತೆ. ಹೊಸ ಮನುಷ್ಯರಾಗಿ ಉದ್ಭವವನ್ನು ಮಾಡ್ತಕ್ಕಂಥದ್ದು ಕಾಳರಾತ್ರಿಯ ತತ್ವ. ಕೆಟ್ಟ ಮನಸ್ಥಿತಿಯನ್ನು ದೂರ ಮಾಡ್ತಕ್ಕಂಥದ್ದು ಕಾಳರಾತ್ರಿಯ ತತ್ವ.
ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕಾ, ದೀರ್ಘವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಸಾಂತ್ವನ ಸಿಗ್ತಕ್ಕಂಥದ್ದು ಕಾಳರಾತ್ರಿಯ ತತ್ವ. ಉಗ್ರ ಸ್ವರೂಪಿಣಿಯಾದರೂ ಸಹಿತವಾಗಿ ನಮಗೆ ಜನ್ಮ ಜನ್ಮಾಂತರವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದು ತಾಯಿಯ ತತ್ವ. ದೀರ್ಘ ಆಯುಷ್ಯು, ಆಯುಷ್ಯು ದೀರ್ಘವಾಗಿರಲಿ, ನಾನಾ ರೀತಿಯಾದಂಥ ತೊಂದರೆಗಳು ಕಷ್ಟಗಳು ದೂರ ಆಗಲಿ, ಖಂಡಿತವಾಗಿ ಕಾಳರಾತ್ರಿಯನ್ನು ಆರಾಧನೆ ಮಾಡಿ. ನಿಮಗೆ ಕಾಳರಾತ್ರಿ ಆರಾಧನೆ ಮಾಡಲಿಕ್ಕೆ ಸರಳವಾಗಿ ವಿಧಾನಗಳನ್ನು ತಿಳಿಸಿದ್ದೇನೆ. ಖಂಡಿತವಾಗಿ ನಿಮಗೆ ಕಾಳರಾತ್ರಿಯ ವಿಧಾನಗಳನ್ನು ಅಂದರೆ ಪೂಜಾ ವಿಧಾನಗಳು, ಷೋಡಶೋಪಚಾರ ಯದ್ಭಾವಂ ತದ್ಭವತಿ, ಯಾವ ರೀತಿಯಾಗಿ ಆದರೂ ಪೂಜೆ ಮಾಡಿ. ತಾಯಿಯನ್ನು ಒಳ್ಳೆಯ ಭಾವದಿಂದ, ನಾನು ಹೇಳ್ತಕ್ಕಂಥದ್ದು ಒಳ್ಳೆಯ ಭಾವದಿಂದ ಪೂಜೆಯನ್ನು ಮಾಡಿ. ಆಗ ನಿಮಗೆ ಒಂದೊಂದಾಗಿ ಫಲಲಭ್ಯತೆ ಆಗ್ತದೆ. 100ಕ್ಕೆ 100 ಭಾಗ ನೀವು ಒಬ್ಬ ಪ್ರಕ್ಷುಬ್ಧವಾಗಿರೋ ಅಂದರೆ ಒಳ್ಳೆ ಸದೃಢವಾಗಿರ್ತಕ್ಕಂಥ ಮನುಷ್ಯನಾಗಿ ಪರಿಣಾಮವನ್ನು ಬೀರುತ್ತೆ. ಆ ತಾಯಿಯ ಕಥಾಭಾಗವನ್ನೇ ಕೇಳಿ, ತಾಯಿ ಕಥಾಭಾಗವನ್ನೇ ಓದಿ, ಅಥವಾ ತಾಯಿಯ ಆರಾಧನೆಯನ್ನು ಯಾವಾಗ ನಾವು ಇನ್ಕ್ಲೂಡ್ ಮಾಡ್ಕೊಳ್ತೀವೋ ನಿಜವಾಗ್ಲೂ ಒಬ್ಬ ಮನುಜನಾಗಿ ಬೆಳೆಯೋದ್ರಲ್ಲಿ ಯಾವುದೇ ಆದಂಥ ಸಮಸ್ಯೆನೇ ಅಂದರೆ ಯಾವುದೇ ಆದಂಥ ಒಂದು ಕಾರಣನೇ ಇಲ್ಲ. ಅಷ್ಟು ಕೂಡ ಯಾವುದೇ ಆದಂಥ ದೋಷಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ನಾನು ಜಸ್ಟ್ ಮಾತಿನ ಮುಖೇನ ನಿಮಗೆ ಮೆಚ್ಚಿಸ್ತಾ ಇಲ್ಲ, ನೋಡ್ಕೊಳ್ಳಿ, ಒಮ್ಮೆ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಶುಭತ್ವ ಆಗುತ್ತೆ. ನಮ್ಮೆಲ್ಲರಲ್ಲೂ ಸದ್ಭಾವಗಳು ಬರ್ತಕ್ಕಂಥದ್ದಿರುತ್ತೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.